ಫ್ರೆಂಡ್ಸ್, ಇವತ್ತು ನಾವೆಲ್ಲ ಅಡುಗೆ ಮಾಡ್ತೀವಿ ಅಂತ ಪ್ಲಾನ್. ಇವತ್ತು ನಮಗೆಲ್ಲ ನಮ್ಮ ಅಜ್ಜಿ ಇವತ್ತು ನಡೀತ ಈರುಳ್ಳಿ ಕಟ್ ಮಾಡ್ತಿದ್ದೆ ಅಂತ ಅವತ್ತೇ ಮಾಡ್ದು ತಾನೇ.
ಈ ಫಸ್ಟ್ ಇದು ಏನಿದೆ ಹೇಳು.
ಅದು ಚಿಕನ್ ಗುರು, ಇದೆಲ್ಲ ಚಿಕನ್.
ಏನ್ ಮಾಡ್ತೀರಾ ಚಿಕನ್ ಅಲ್ಲಿ?
ಸಾಂಬಾರ್ ಸಾರು ಮಾಡ್ತೀವಿ.
ಸಾಂಬಾರ್ ಸಾರ್.
ಎಲ್ಲ ಹೊಟ್ಟೆ ಹಸಿದಿದೆ ಅಂತಾರೆ ಫ್ರೆಂಡ್ಸ್. ಇವತ್ತು ಅದಕ್ಕೆ ನಾವು ಬೇಗ ಬೇಗ ಮಾಡಿ ಇವತ್ತು ನಮ್ಗೆ ತಿನ್ಬೇಕು ಅಂತ ಪ್ಲಾನ್ ಅಂದು ಇವಾಗ.
ಪ್ಲಾನ್.
ಇವತ್ತು ಪ್ಲಾನು. ಅದಕ್ಕೆ ನಾನೇ ನೀರಲ್ಲಿ ತೊಳಿಬೇಕು ಅವಾಗ, ನೀರಲ್ಲಿ ತೊಳಿಬೇಕು ಅವಾಗ. ಅವಾಗ ಕ್ಲೀನಾಗಿ ಆಗಿ ಒಂದ್ ಸ್ವಲ್ಪ ನೀರಲ್ಲಿ ತೊಳೆದ್ರೆ ಇದೆಲ್ಲ ಬೇಗ ಬಂದ್ಬಿಡುತ್ತೆ ಗಲೀಜು. ಹೊಟ್ಟೆ ಹಸಿತಿದೆ ಅಂದ್ರೆ ಇದೆಲ್ಲ ಇದೆಲ್ಲ ಒಂಚೂರು ಹಾಕ್ಬೋದಂತ ಎಷ್ಟು ಅಂತ ಹೊಟ್ಟೆ ಹಸಿದೆ ಅಂತ ಎಲ್ಲರೂ ಹೊಟ್ಟೆ ಹಸಿದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಬೇಗ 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 ಮಾಡ್ತೀವಂತ ಪ್ಲಾನು. ಅದಕ್ಕೆ ನಾವು
ಅವಾಗಿಂದ ಒಂದೇ ಪೀಸ್ ತೊಳಿತಾವಳೆ, ಪ್ಲಾನ್ ಮಾಡ್ತೀನಿ ಪ್ಲಾನ್ ಮಾಡ್ತೀನಿ.
<laughs>